ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಚೇತನ. ಇವತ್ತಿನ ವಿಡಿಯೋ ಏನಂತ ಅಂದರೆ, ನೀವು ಈಗ ಎಲೆಕ್ಷನ್ನು, ಈ ಲೋಕಸಭೆ ಎಲೆಕ್ಷನ್ಗಿಂತ ಮುಂಚೆ ಒಂದು ವಿಷಯ ಕೇಳ್ತಾ ಇದ್ರಿ. ಏನಪ್ಪ ಅನ್ನೋದಾದರೆ, ಈ ಎಲೆಕ್ಷನಲ್ಲಿ ಏನಾರು ಕಾಂಗ್ರೆಸ್ ಗೆಲ್ಲಿಲ್ಲ ಅಂತಂದರೆ, ಜಾಸ್ತಿ ಸ್ಥಾನ ಬರಲಿಲ್ಲ ಅಂತಂದರೆ, ಏನೋ ಇವರು ನಮ್ಮ ರಾಜ್ಯ ಸರ್ಕಾರ ಏನು ಗ್ಯಾರಂಟಿಗಳನ್ನ ಸ್ಕೀಮ್ ತಂದಿದೆ, ಆ ಗ್ಯಾರಂಟಿಗಳನ್ನ ನಿಲ್ಲಿಸ್ಬಿಡ್ತಾರೆ, ಜಾಸ್ತಿ ದಿನ ಕೊಡಲ್ಲ ಅಂತ. ಇದನ್ನು ಸ್ಟಾರ್ಟ್ ಮಾಡ್ತಾವಿಂದನೂ ಒಂದು ಕೆಲವೊಂದು ವಿಷಯ ಬರ್ತಿತ್ತು, ನಿಲ್ಲಿಸ್ಬಿಡ್ತಾರಂತೆ, ಜಾಸ್ತಿ ದಿನ ಕೊಡಲ್ವಂತೆ, ಎಲೆಕ್ಷನ್ ಗಂಟ, ಎಲೆಕ್ಷನ್ ಆದಮೇಲೆ, ಲೋಕಸಭೆ ಎಲೆಕ್ಷನ್ ಆದಮೇಲೆ ನಿಲ್ಲಿಸ್ಬಿಡ್ತಾರೆ ಅಂತ. ಅದಕ್ಕೆಲ್ಲ ಒಂದು ಇವಾಗ ಒಂದು ಒಂದು ಕ್ಲಿಯರೆನ್ಸ್ ಸಿಗ್ತಾ ಇದೆ. ಏನು ಮಾಡ್ತಾರೆ, ಈಗ ನಿಲ್ಲಿಸ್ತಾರಾ ಇಲ್ಲ ಕೊಡ್ತಾರಾ ಅಂತ ಅದನ್ನೇ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಏನಪ್ಪ ಅನ್ನೋದಾದರೆ, ಇವಾಗ ಎಲೆಕ್ಷನ್ ಆದಮೇಲೆ ಎಲೆಕ್ಷನ್ನಲ್ಲಿ ಈಗ ರಿಸಲ್ಟ್ ಬಂದಿದೆ, ಯಾವ ಥರ ಬಂದಿದೆ ಅನ್ನೋದೆಲ್ಲ ನೀವು ಆಲ್ರೆಡಿ ನೋಡಿದ್ದೀರಾ. ಕಾಂಗ್ರೆಸ್ ಎಷ್ಟು ಬಂದಿದೆ, ಬಿ ಜೆ ಪಿ ಎಷ್ಟು ಬಂದಿದೆ, ಏನಾಗಿದೆ ಅನ್ನೋದೆಲ್ಲ. ಈಗ ಏನೋ ಚಿಂತನೆ ನಡೀತಾ ಇದೆ ಅಂತಂದರೆ, ನಮ್ಮ ಜನ ಕಾಂಗ್ರೆಸ್ ಸರ್ಕಾರಕ್ಕೆ ಗ್ಯಾರಂಟಿಗೆ ಮನ್ನಣೆನ ಕೊಟ್ಟಿಲ್ಲ, ಗ್ಯಾರಂಟಿನ ಒಪ್ಕೊಂಡಿಲ್ಲ ಅಂತ ಕೆಲವೊಬ್ಬರು ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಅಥವಾ ಈ ಸಚಿವರುಗಳಿರ್ಬೋದು, ಈ ಥರದ್ದು ಕೆಲವೊಂದು ಮಾತುಗಳನ್ನ ಬರ್ತಾ ಇದೆ. ಅದು ಆ ಥರ ಲೆಕ್ಕ ಹಾಕೊಳ್ಳೋಕೆ ಹೋದರೆ ಕಾಂಗ್ರೆಸ್ ಇದ್ದಿದ್ದು ಒಂದು ಸ್ಥಾನ ನಮ್ಮ ಕರ್ನಾಟಕದಲ್ಲಿ, ಸದ್ಯಕ್ಕೀಗ ಒಂಬತ್ತು ಸ್ಥಾನ ಗೆದ್ದಿದೆ. ಹಿನ್ನಡೆನಾ ಇಲ್ಲ ಹಿನ್ನಡೆನಾ ಅಂತ ಗೊತ್ತಿಲ್ಲ. ಈ ಗ್ಯಾರಂಟಿಯಿಂದನೇ ಓಟ್ ಹಾಕಿದಾರಾ ಇಲ್ಲ ಅವ್ರಿಗೆ ಇಷ್ಟಪಟ್ಟು ಓಟ್ ಹಾಕಿದಾರಾ ಅನ್ನೋದು ಗೊತ್ತಿಲ್ಲ. ಇವ್ರು ಹೇಳ್ತಾ ಇರೋದು ಏನಂತ ಅಂದರೆ, ಇವಾಗ ಹೆಂಗಾಗಿದೆ ಅಂತ ಅಂದರೆ, ರೋಗಿ ಬಯಸಿದ್ದು ಅದೇನೆ, ವೈದ್ಯ ಹೇಳಿದ್ದು ಅದೇನೆ ಅನ್ನೋ ಥರ ಆಗಿದೆ. ಅಂದರೆ ಇವಾಗ ಯಾವ ಥರ ಇದನ್ನು ನಿಲ್ಲಿಸ್ಬೋದು, ನಿಲ್ಲಿಸ್ತಿದ್ರೆ ಏನೇನು ಪ್ರಾಬ್ಲಮ್ ಆಗ್ತಿತ್ತು ಅನ್ನೋದು ಗೊತ್ತಿದೆ. ಯಾಕೆಂದರೆ ಕೆಲವು ಒಳ್ಳೊಳ್ಳೆ ಕೆಲಸಗಳು ಮಾಡೋಕ್ಕೆ ಅನುದಾನಗಳು ಸಿಗ್ತಾಯಿಲ್ಲ, ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ರೆ. ಮತ್ತು ಕೆಲವ್ರದ್ದು ಕೊಡಬೇಕು ಅಂತಲೂ ಇದೆ, ಇನ್ನು ಕೆಲವ್ರದ್ದು ಕೊಡಬಾರ್ದು, ಈ ಥರದ್ದೆಲ್ಲ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಜನಗಳನ್ನೆಲ್ಲ ಸೋಂಬೇರಿ ಮಾಡ್ತಾವ್ರೆ ಅನ್ನೋದು ಇದೆ. ಕೆಲವ್ರಿಗೆ ಅನುಕೂಲನೂ ಇದೆ, ಕೆಲವ್ರಿಗೆ ಕೊಡಬಾರ್ದಿತ್ತು ಅನ್ನೋ ಎರಡೂ ಇದೆ. ಆದರೆ ಕೆಲವರು ಈಗ ಬಡವರು ಇರ್ತಾರೆ, ಅಂಥವ್ರಿಗೆ ಅನುಕೂಲ ಆಗುತ್ತೆ. ಎರಡು ಸಾವಿರ ಕೊಡೋದಾಗಲಿ, ಇಲ್ಲ ಬಸ್ಸಲ್ಲಿ ಬಸ್ಸೊಂದು ಫ್ರೀ ಮಾಡೋದಾಗಲಿ ಎಲ್ಲ ಅನುಕೂಲನೇ ಆಗ್ತಿತ್ತು. ಈಗ ಬರ್ತಾ ಇರುವಂಥ ಮಾಹಿತಿ ಪ್ರಕಾರ ಇದನ್ನು ಸ್ವಲ್ಪ ಏನಾದ್ರು ಚೇಂಜಸ್ ಮಾಡ್ಬೋದಾ, ಇಲ್ಲ ನಿಲ್ಲಿಸ್ಬೋದಾ? ಈಗ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಐದು ಗ್ಯಾರಂಟಿಲಿ ಎರಡು ಯಾವ್ದಾರ ತೆಗಿಬೋದಾ ಅನ್ನೋದನ್ನ ಸ್ವಲ್ಪ ಕೂಲಂಕುಷವಾಗಿ ವಿಚಾರಿಸಿ ವಿಚಾರ ಮಾಡೋಣ ಅಂತ ಎಲ್ಲ ಶಾಸಕರು ಹಾಗೆ ಸಚಿವರು ಕಡೆಯಿಂದ ಮಾತಾಡ್ತಾ ಇದ್ದಾರೆ. ನೀವು ನೋಡ್ಬೋದು ನ್ಯೂಸ್ಗಳಲ್ಲಿ ಮತ್ತು ಇದರಲ್ಲೆಲ್ಲ ಹೇಳ್ತಿದ್ದಾರೆ. ಅಂದರೆ ಜನ ಗ್ಯಾರಂಟಿಗೆ ಮನ್ನಣೆ ಕೊಡಲಿಲ್ಲ, ನಾವೊಂದು ಹದಿನೇಳು ಹದಿನೆಂಟು ಸ್ಥಾನ ಗೆಲ್ಲಬೇಕಾಗಿತ್ತು, ಆ ಥರ ಇದು ಅಂದ್ಕೊಂಡಿದ್ದಿದ್ರೆ ಅಂತ. ಜನ ಏನಂತಂದರೆ ಕೊಡ್ತಾ ಇರೋದು ಇಲ್ಲಿ ಗ್ಯಾರಂಟಿ ಕೊಡ್ತಾ ಇರೋದು ಬಂದು ರಾಜ್ಯ ಸರ್ಕಾರ, ಎಲೆಕ್ಷನ್ನು ಲೋಕಸಭಾ ಎಲೆಕ್ಷನ್ನು ಕೇಂದ್ರ ಸರ್ಕಾರದ ಎಲೆಕ್ಷನ್ ನಡೀತಿದ್ದು. ಇದಕ್ಕೂ ಅದಕ್ಕೂ ಜನ ಇದನ್ನೇ ಬೇರೆ ಅದನ್ನೇ ಬೇರೆ ಅಂತ ಕನ್ಸಿಡ್ರ್ ಮಾಡವ್ರ, ಇಲ್ಲ ಗ್ಯಾರಂಟಿಯಿಂದ ಏನೋ ಆ ಥರ ಏನೋ ಲಾಭ ಇಲ್ಲ ಅನ್ನೋ ಥರ ಓಟ್ ಹಾಕವ್ರ ಅನ್ನೋದು ಗೊತ್ತಿಲ್ಲ. ಯಾಕೆ ಅಂತ ಅಂದರೆ ಜನ ಎಲ್ಲ ಥರನೂ ಯೋಚನೆ ಮಾಡ್ತಾರೆ. ಈಗ ರಾಜ್ಯ ಸರ್ಕಾರದಲ್ಲಿ ಯಾವುದಿದೆ, ಕೇಂದ್ರದಲ್ಲಿ ಯಾವುದಿರಬೇಕು ಅನ್ನೋದು ಅವರು ಅವ್ರಿಗೆ ಬಿಟ್ಟಿದ್ದದು. ಆ ಥರನೂ ಯೋಚನೆ ಮಾಡಿ ಹಾಕಿರ್ಬೋದು. ಹಂಗಾಗಿ ಸದ್ಯಕ್ಕೆ ಈಗೊಂದು ಎರಡು ತಿಂಗಳಿಲ್ಲ ಮೂರು ತಿಂಗಳ ಗಂಟ ಎಲ್ಲ ಬರ್ಬೋದು. ಏನು ಯೋಜನೆಗಳಿವೆ, ಎರಡು ಸಾವಿರ ರೂಪಾಯಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಮತ್ತು ಶಕ್ತಿ ಎಲ್ಲ ಬರ್ಬೋದು. ಒಂದು ಎರಡು ತಿಂಗಳು ಇಲ್ವಾ ಮೂರು ತಿಂಗಳ ಗಂಟ ನಡೀಬೋದು ಅನಿಸುತ್ತೆ, ಆಮೇಲೆ ಗೊತ್ತಿಲ್ಲ. ದಯವಿಟ್ಟು ಈ ಎರಡು ಸಾವಿರ ಆಗಲಿ ಇನ್ನೊಂದಾಗಲಿ ಬರುತ್ತೆ ಅಂತ ಯಾರೇ ಆದರೂ ಸಹ ಕಮಿಟ್ಮೆಂಟ್ನ ಇಟ್ಕೋಬೇಡಿ. ಯಾಕೆ ಅಂದರೆ ಇದು ಯಾವಾಗ ಬೇಕಾದರೂ ತೆಗಿಬೋದು, ಹೇಳೋಕ್ಕಾಗಲ್ಲ. ಸದ್ಯಕ್ಕೆ ತೆಗಿಯಲ್ಲ ಅಂತ ಕೆಲವರು ಹೇಳಿದ್ರೆ, ಕೆಲವರು ಇಲ್ಲ ಇದನ್ನು ಪರಿಷ್ಕರಣೆ ಮಾಡಬೇಕು, ಇದೇನಾರ ಬೇರೆ ಥರ ಮಾಡಬೇಕು ಅಂತ ಯೋಚನೆಗಳು ನಡೀತಾ ಇದೆ. ನನಗನ್ಸಿರೋ ಪ್ರಕಾರ ಸದ್ಯಕ್ಕೆ ಇನ್ನೊಂದು ಎರಡು ತಿಂಗಳು ಅಥವಾ ಮೂರು ತಿಂಗಳು ಇಲ್ಲ ಆರು ತಿಂಗಳೇ ಇರ್ಬೋದು, ಕೊಡ್ಬೋದು. ಅಲ್ಲಿ ಗಂಟ ಕೊಡ್ಬೋದು. ಅಲ್ಲಿಂದ ಗೊತ್ತಲ್ಲ, ಈಗ ಒಂದು ಒಳ್ಳೆಯ ವಿಚಾರ ಬಂದಿದೆ, ಈಗ ಅವ್ರ ಬಾಯಿಂದನೇ ಬರ್ತಾಯಿದೆ ಇದು, ಶಾಸಕರಿಂದ ಮತ್ತು ಸಚಿವರಿಂದ ಬರ್ತಾಯಿದೆ ಅಂತಂದರೆ ಅದು ನಡೆಯುತ್ತೆ. ಯಾವ್ದಾರ ಒಂದು ಎರಡು ಯೋಜನೆಗಳನ್ನ ತೆಗಿಬೋದು, ಇಲ್ಲ Shakti Yojanae ಏನು ಬಸ್ಸು ಫ್ರೀ ಕೊಡ್ತಿದ್ದಾರೆ, ಇಲ್ಲ ಅದನ್ನು ಮಾಡ್ಬೋದು, ಇಲ್ಲ ಎರಡು ಸಾವಿರ ಏನು ಕೊಡ್ತಿದ್ದಾರೆ ಅದನ್ನು ಒಂದು ಸಾವಿರಕ್ಕೂ ಸಹ ತರ್ಬೋದು, ಇಲ್ಲ ಪೂರ್ತಿ ಎರಡು ಸಾವಿರನೂ ಸಹ ಕ್ಯಾನ್ಸಲು ಮಾಡ್ಬೋದು, ಹೇಳೋಕ್ಕಾಗಲ್ಲ. ಆದ್ದರಿಂದ ಯಾವುದೇ ಒಂದು ಎರಡು ಸಾವಿರ ಬರ್ತಾಯಿದೆ ಬಿಡು, ತಿಂಗ್ ತಿಂಗಳ ಬರುತ್ತೆ ಅಂತ ಕಮಿಟ್ಮೆಂಟ್ಗೆ ಮಾಡೋಕ್ಕೆ ಹೋಗ್ಬೇಡಿ. ಅದು ನಿಮ್ಮ ಒಳ್ಳೇದಕ್ಕೇ. ಯಾಕೆ ಅಂತಂದರೆ ಆಮೇಲೆ ನಿಮಗೆ ಹೊರೆ ಆಗುತ್ತೆ ಕಮಿಟ್ಮೆಂಟ್ ಮಾಡಿಕೊಂಡಷ್ಟು. ಯಾಕೆಂದರೆ ಸರ್ಕಾರ ಯಾವಾಗ ಏನು ಮಾಡ್ತಾರೆ ಅಂತ ಗೊತ್ತಾಗಲ್ಲ, ತೆಗಿಲೂಬೋದು ಇಲ್ಲ ಅದನ್ನು ಮುಂದುವರಿಸ್ಬೋದು. ಆದ್ದರಿಂದ ನೀವು ನೋಡಿಕೊಂಡು ಕಮಿಟ್ಮೆಂಟ್ನ ಮಾಡಿ ನೋಡೋಣ. ಇನ್ನೊಂದು ಮೂರ್ನಾಲ್ಕು ತಿಂಗಳು ಗೊತ್ತಾಗುತ್ತೆ ನಿಮಗೆ ಯಾವಾಗ ತೆಗಿತಾರೆ ಇಲ್ಲ ಅನ್ನೋದು. ಇನ್ನೇನು ಬರುತ್ತೆ ಸ್ವಲ್ಪ ದಿನದಲ್ಲೇ ಸುದ್ದಿ ಬಂದಿದೆ ಅಂತಂದರೆ ಅದ್ರ ಬಗ್ಗೆ ಮಾತಾಡ್ತಾರೆ. ಇಲ್ಲ ಐದು ಇದರಲ್ಲಿ ಎರಡನ್ನೇ ಉಳಿಸ್ಕೊಂಡು ಮೂರು ತೆಗಿತಾರ, ಇಲ್ಲ ಎರಡು ತೆಗಿತಾರ ಯೋಜನೆಗಳನ್ನ. ಅವ್ರೇನು ಕೊಟ್ಟಿದ್ದಾರೆ ಐದು ಗ್ಯಾರಂಟಿಗಳು, ಆ ಗ್ಯಾರಂಟಿಗಳು ಸ್ವಲ್ಪ ಏನಾರ ಮಾಡ್ಬೋದು, ನೋಡೋಣ. ಇಲ್ಲ ಕ್ಯಾನ್ಸಲ್ ಮಾಡ್ತಾರಾ, ಇಲ್ಲ ಏನಾರ ಗ್ಯಾರಂಟಿಗಳನ್ನ ಎರಡು ಉಳಿಸ್ಕೊಂಡು ಇನ್ನು ಮೂರನ್ನ ಉಳಿಸ್ಕೊಂಡು ಎರಡನ್ನ ಕ್ಯಾನ್ಸಲ್ ಮಾಡ್ತಾರಾ, ಯಾವ ಥರ ಮಾಡ್ತಾರೆ ಅನ್ನೋದನ್ನ ವೆಯ್ಟ್ ಮಾಡಿ ನೋಡೋಣ. ಸದ್ಯಕ್ಕೆ ಯಾವುದೇ ಈಗ ಒಂದು ಎರಡು ತಿಂಗಳು ಮೂರು ತಿಂಗಳ ಕಾಲ ಯಾವುದೇ ಈ ಕ್ಯಾನ್ಸಲ್ ಆಗಲಿ ಇನ್ನೊಂದಾಗಲಿ ಮಾಡುವಂಥದ್ದು ಎಂಥದ್ದು ಏನು ಬದಲಾವಣೆ ಏನಿಲ್ಲ. ಇನ್ನೊಂದು ಎರಡು ಮೂರು ತಿಂಗಳ ಕಾಲ ನಡೀತದೆ. ಎರಡು ಮೂರು ತಿಂಗಳಾದ ಮೇಲೆ ಕ್ಯಾನ್ಸಲ್ ಆಗ್ಬೋದು ಯಾವ್ದಾರ ಒಂದು, ಇಲ್ಲ ಕಡಿಮೆ ಮಾಡ್ಕೋಬೋದು, ಎರಡು ಸಾವಿರದಿಂದ ಒಂದು ಸಾವಿರಕ್ಕೆ ಬರ್ಬೋದು, ಏನಾರ ಆಗಲಿ. ಒಟ್ಟಿನಲ್ಲಿ ಅದಕ್ಕೆ ಅಂತಲೇ ನೀವು ಫಿಕ್ಸ್ ಆಗೋಕ್ಕೆ ಹೋಗಬೇಡಿ, ಅಮೌಂಟ್ ಬರುತ್ತೆ ಅಂತ ಕೆಲವು ಕಮಿಟ್ಮೆಂಟ್ನ ತೊಗೊಳಕ್ಕೆ ಹೋಗಬೇಡಿ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.